BA ಪ್ರಥಮ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗಾಗಿ ಮತ್ತು ಭಾರತದ ನಾಗರಿಕರಾಗಿ ನಾವೆಲ್ಲರೂ ತಿಳಿದುಕೊಳ್ಳಲೇಬೇಕಾದ ಅತ್ಯಂತ ಮಹತ್ವದ ವಿಷಯದೊಂದಿಗೆ ಇಂದು ನಿಮ್ಮ ಮುಂದೆ ಬಂದಿದ್ದೇನೆ. ಇಲ್ಲಿ ನಮ್ಮ ಅಧ್ಯಯನದ ವಿಷಯ ಸಾಂವಿಧಾನಿಕ ನೈತಿಕತೆ ಮತ್ತು ಮೌಲ್ಯಗಳು, ಕಾನ್ಸ್ಟಿಟ್ಯೂಷನಲ್ ಮಾರಲ್ಸ್ ಅಂಡ್ ವ್ಯಾಲ್ಯೂಸ್. ಸಂವಿಧಾನ ಎಂದರೆ ಕೇವಲ ಕಾನೂನುಗಳ ಸಂಗ್ರಹವಲ್ಲ, ಅದು ನಮ್ಮ ದೇಶದ ಆತ್ಮ, ನಮ್ಮ ದೇಶದ ಭವಿಷ್ಯತ್ತಿನ ದಿಕ್ಸೂಚಿ. ಹಾಗಾದರೆ ಈ ಸಂವಿಧಾನದ ಹೃದಯ ಅಥವಾ ಆತ್ಮ ಎಂದು ಯಾವುದನ್ನು ಕರೆಯುತ್ತಾರೆ? ಭಾರತೀಯ ನಾಗರಿಕರ ಕನಸು, ಆಶಯಗಳನ್ನ ಒಂದೇ ಒಂದು ಪುಟದಲ್ಲಿ ಹಿಡಿದಿಟ್ಟಿರುವ ಸಂವಿಧಾನದ ಆ ಮಹತ್ವದ ಭಾಗ ಯಾವುದು? ಯಾವುದೆಂದರೆ ಅದುವೇ ಭಾರತ ಸಂವಿಧಾನದ ಪೂರ್ವ ಪೀಠಿಕೆ. ಇದನ್ನ ಸಂಕ್ಷಿಪ್ತವಾಗಿ ಸಂವಿಧಾನದ ಐಡೆಂಟಿ ಕಾರ್ಡ್ ಎಂದು ಕರೆಯಲಾಗುತ್ತದೆ. ಈ ಒಂದು ಪುಟದ ಪೂರ್ವ ಪೀಠಿಕೆ ನಾವು ಭಾರತೀಯರಾಗಿ ನಮ್ಮ ದೇಶವನ್ನ ಹೇಗಿರಬೇಕೆಂದು ಬಯಸಿದ್ದೇವೆ ಎಂಬುದರ ಸ್ಪಷ್ಟ ಘೋಷಣೆಯಾಗಿದೆ. ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ ಈ ಮೌಲ್ಯಗಳ ಮೇಲೆ ನಿಂತಿರುವ ನಮ್ಮ ಪ್ರಜಾಪ್ರಭುತ್ವದ ಅಡಿಪಾಯವನ್ನ ಈ ವಿಡಿಯೋದಲ್ಲಿ ವಿವರಿಸಲಿದ್ದೇವೆ. ಈ ವಿಡಿಯೋದಲ್ಲಿ ನಾವು ಪೂರ್ವ ಪೀಠಿಕೆಯ ಹುಟ್ಟಿನ ಕಥೆಯಿಂದ ಹಿಡಿದು ಅದರಲ್ಲಿರುವ ಪ್ರತಿಯೊಂದು ಪದದ ಆಳವಾದ ಅರ್ಥದವನ್ನ ತಿಳಿದುಕೊಳ್ಳಲಿದ್ದೇವೆ. ಭಾರತದ ಪ್ರಜೆಗಳಾದ ನಾವು "We the people of India" ಎಂಬ ಆ ನುಡಿಯ ನಿಜವಾದ ಶಕ್ತಿ ಏನು? ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಮತ್ತು ಗಣರಾಜ್ಯ ಈ ಐದು ಪ್ರಮುಖ ಪದಗಳು ನಮ್ಮ ದೇಶವನ್ನ ಹೇಗೆ ವ್ಯಾಖ್ಯಾನಿಸುತ್ತವೆ? ಕೇಶವಾನಂದ ಭಾರತಿ ಪ್ರಕರಣಕ್ಕೂ ಮತ್ತು ಪೂರ್ವ ಪೀಠಿಕೆಗೂ ಇರುವ ಸಂಬಂಧವೇನು? ಬನ್ನಿ, ಈ ಎಲ್ಲ ಅಂಶಗಳ ಬಗ್ಗೆ ತಿಳಿಯೋಣ. ಭಾರತದ ಸಂವಿಧಾನದ ಪೂರ್ವ ಪೀಠಿಕೆಯ ತಾತ್ವಿಕ ಮೌಲ್ಯಗಳನ್ನ ನಾವು ಆಳವಾಗಿ ಅರ್ಥೈಸಿಕೊಳ್ಳುವ ಪಯಣವನ್ನ ಪ್ರಾರಂಭಿಸೋಣ. ಇದು ನಿಮ್ಮ ಪರೀಕ್ಷೆಗೆ ಮಾತ್ರವಲ್ಲ, ಒಬ್ಬ ಜವಾಬ್ದಾರಿಯುತ ಪ್ರಜೆಯಾಗಿಯೂ ಸಹ ನಿಮಗೆ ಅತ್ಯಂತ ಉಪಯುಕ್ತ ಮಾಹಿತಿಯಾಗಿದೆ. ಪೂರ್ವ ಪೀಠಿಕೆಯ ಪರಿಚಯವನ್ನ ನೋಡುವುದಾದರೆ, ಪೂರ್ವ ಪೀಠಿಕೆಯು ಅಂದರೆ ಪ್ರಿಯಾಂಬಲ್ ಭಾರತೀಯ ಸಂವಿಧಾನದ ಒಂದು ಮುನ್ನುಡಿಯಾಗಿದೆ. ಇದು ಸಂವಿಧಾನದ ಸಾರಾಂಶ, ಉದ್ದೇಶಗಳು ಮತ್ತು ಮೂಲ ತತ್ವಗಳನ್ನ ಒಳಗೊಂಡಿದೆ. ಇದನ್ನ ಸಂವಿಧಾನದ ಐಡೆಂಟಿ ಕಾರ್ಡ್ ಅಂತಲೂ ಕರೆಯಲಾಗುತ್ತದೆ. ಭಾರತದ ಜನತೆಯ ಮಹತ್ತರವಾದ ಆಶಯಗಳನ್ನ, ಕನಸುಗಳನ್ನ ಮತ್ತು ಮೌಲ್ಯಗಳನ್ನ ಇದು ಪ್ರತಿಬಿಂಬಿಸುತ್ತದೆ. ಭಾರತೀಯ ಸಂವಿಧಾನದ ಪೂರ್ವ ಪೀಠಿಕೆಯ ರಚನೆಯ ಹಿನ್ನೆಲೆಯನ್ನು ನಾವು ನೋಡುವುದಾದರೆ, ಭಾರತೀಯ ಸಂವಿಧಾನದ ಪೂರ್ವ ಪೀಠಿಕೆಯು ಒಂದೇ ದಿನದಲ್ಲಿ ರೂಪುಗೊಂಡದ್ದಲ್ಲ. ಇದು ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಸಮಯದಲ್ಲಿ ರೂಪುಗೊಂಡು ರಾಷ್ಟ್ರೀಯ ಆಶಯಗಳನ್ನ ಮತ್ತು ಆದರ್ಶಗಳನ್ನ ಸ್ಪಷ್ಟಪಡಿಸುತ್ತದೆ. ಇದರ ಜೊತೆಗೆ ಮುಖ್ಯವಾಗಿ ಈ ಕೆಳಗಿನ ಐತಿಹಾಸಿಕ ಘಟನೆಗಳು ಕಾರಣವಾಗಿವೆ. ಜವಾಹರ್ಲಾಲ್ ನೆಹರು ಅವರ ಧ್ಯೇಯಗಳ ನಿರ್ಣಯ ಪೂರ್ವ ಪೀಠಿಕೆ ಇತಿಹಾಸದಲ್ಲಿ ಮಹತ್ವದ ಮೈಲುಗಲ್ಲು. ಅಂದರೆ ಡಿಸೆಂಬರ್ 13, 1946ರಂದು ಸಂವಿಧಾನ ಸಭೆಯಲ್ಲಿ ಜವಾಹರ್ಲಾಲ್ ನೆಹರು ಅವರು ಮಂಡಿಸಿದ ಧ್ಯೇಯಗಳ ನಿರ್ಣಯ. ಈ ನಿರ್ಣಯದ ಸಾರಾಂಶ ಈ ರೀತಿಯಾಗಿದೆ. ಈ ನಿರ್ಣಯವು ಸ್ವತಂತ್ರ ಭಾರತದ ಸಂವಿಧಾನದ ಮೂಲಭೂತ ತತ್ವಗಳು ಮತ್ತು ತಾರ್ಕಿಕ ರಚನೆಯನ್ನ ವಿವರಿಸಿದವು.
ಇದು ಭಾರತವನ್ನ ಸಾರ್ವಭೌಮ ಗಣರಾಜ್ಯ ಎಂದು ಘೋಷಿಸಿತು ಮತ್ತು ತನ್ನ ಎಲ್ಲಾ ನಾಗರಿಕರಿಗೆ ನ್ಯಾಯ, ಸಮಾನತೆ, ಸ್ವಾತಂತ್ರ್ಯ ಮತ್ತು ಭ್ರಾತೃತ್ವವನ್ನು ಖಾತರಿಪಡಿಸುವ ಗುರಿಯನ್ನ ಹೊಂದಿತು. ಈ ನಿರ್ಣಯವನ್ನ ಸಂವಿಧಾನ ಸಭೆಯು ಜನವರಿ 22, 1947ರಂದು ಸರ್ವಾನುಮತದಿಂದ ಅಂಗೀಕರಿಸಿತು. ಪೂರ್ವ ಪೀಠಿಕೆಯ ಈ ಧ್ಯೇಯಗಳ ನಿರ್ಣಯದ ಮಾರ್ಪಾಡುಗೊಂಡ ರೂಪವೇ ಆಗಿದೆ. ಪ್ರಸ್ತಾವನೆಯಲ್ಲಿರುವ ಎಲ್ಲಾ ಪ್ರಮುಖ ಅಂಶಗಳಾದ ಸಾರ್ವಭೌಮ ಗಣರಾಜ್ಯ, ನ್ಯಾಯ, ಸ್ವಾತಂತ್ರ್ಯ ಮತ್ತು ಸಮಾನತೆ ಇವು ಮೂಲತಃ ನೆಹರು ಅವರ ಈ ನಿರ್ಣಯದಿಂದಲೇ ಬಂದಿವೆ. ಪೂರ್ವ ಪೀಠಿಕೆ ಮೇಲೆಯೂ ಸಹ ನಾವು ಬೇರೆ ಬೇರೆ ಸಂವಿಧಾನಗಳ ಪ್ರಭಾವವನ್ನು ಕಾಣಬಹುದು. ಭಾರತದ ಸಂವಿಧಾನ ರಚನಾಕಾರರು ವಿಶ್ವದ ಅನೇಕ ಸಂವಿಧಾನಗಳನ್ನು ಅಧ್ಯಯನ ಮಾಡಿದ್ದರು. ಪೂರ್ವ ಪೀಠಿಕೆ ಮೇಲೆಯೂ ಸಹ ನಿರ್ದಿಷ್ಟವಾಗಿ ಎರಡು ಪ್ರಮುಖ ಸಂವಿಧಾನಗಳ ಪ್ರಭಾವವನ್ನು ಕಾಣಬಹುದಾಗಿದೆ. ಮೊದಲನೆಯದಾಗಿ, ಭಾರತ ಸಂವಿಧಾನದ ಪೂರ್ವ ಪೀಠಿಕೆಯು ಭಾರತದ ಪ್ರಜೆಗಳಾದ ನಾವು, "We the people of India" ಎಂಬ ಉಕ್ತಿಯೊಂದಿಗೆ ಪ್ರಾರಂಭವಾಗುತ್ತದೆ. ಇದು ಅಮೆರಿಕ ಸಂವಿಧಾನದ ಪ್ರಸ್ತಾವನೆಯಿಂದ ಸ್ಫೂರ್ತಿ ಪಡೆದಿದೆ, ಏಕೆಂದರೆ ಅಮೆರಿಕ ಸಂವಿಧಾನವೇ ಜಗತ್ತಿನಲ್ಲಿ ಮೊದಲ ಲಿಖಿತ ಪೂರ್ವ ಪೀಠಿಕೆಯನ್ನು ಅಳವಡಿಸಿಕೊಂಡಿತು. ಎರಡನೇದಾಗಿ, ಪೂರ್ವ ಪೀಠಿಕೆಯಲ್ಲಿರುವ ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ ಎಂಬ ತತ್ವಗಳು ಫ್ರೆಂಚ್ ಕ್ರಾಂತಿಯಿಂದ ಪ್ರೇರಿತವಾಗಿವೆ. ಮೂಲತಃ 1949ರಲ್ಲಿ ಅಂಗೀಕರಿಸಲ್ಪಟ್ಟ ಪೂರ್ವ ಪೀಠಿಕೆಯು ಪ್ರಸ್ತುತ ಇರುವ ಎಲ್ಲಾ ಪದಗಳನ್ನು ಹೊಂದಿರಲಿಲ್ಲ. ಪೂರ್ವ ಪೀಠಿಕೆಯನ್ನ ಇದುವರೆಗೂ ಒಂದೇ ಒಂದು ಬಾರಿ ತಿದ್ದುಪಡಿ ಮಾಡಲಾಗಿದೆ. 1976ರಲ್ಲಿ 42ನೇ ಸಂವಿಧಾನ ತಿದ್ದುಪಡಿಯ ಕಾಯ್ದೆಯ ಮೂಲಕ ಮೂರು ಹೊಸ ಪದಗಳನ್ನ ಸೇರಿಸಲಾಯಿತು. ಒಂದು ಸಮಾಜವಾದಿ, ಎರಡು ಜಾತ್ಯತೀತ ಅಥವಾ ಧರ್ಮ ನಿರಪೇಕ್ಷತೆ, ಮೂರು ಅಖಂಡತೆ ಅಥವಾ ಏಕತೆ. ಈ ತಿದ್ದುಪಡಿ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಮಾಡಲ್ಪಟ್ಟಿತ್ತು. ಇದು ದೇಶದ ಸಮಾಜವಾದಿ ಮತ್ತು ಜಾತ್ಯತೀತ ಸ್ವರೂಪವನ್ನು ಮತ್ತಷ್ಟು ದೃಢಪಡಿಸುವ ಮತ್ತು ರಾಷ್ಟ್ರೀಯ ಏಕತೆಯನ್ನ ಬಲಪಡಿಸುವ ಉದ್ದೇಶವನ್ನ ಹೊಂದಿತ್ತು. ಇನ್ನು ಕೇಶವಾನಂದ ಭಾರತಿ ಮತ್ತು ಕೇರಳ ಸರ್ಕಾರ ಮೊಕದ್ದಮೆ ಪ್ರಕರಣ 1973 ಈ ಪೂರ್ವ ಪೀಠಿಕೆಯ ಮಹತ್ವದ ನ್ಯಾಯಾಂಗವನ್ನು ದೃಢೀಕರಿಸಿದ ಐತಿಹಾಸಿಕ ತೀರ್ಪು ಇದಾಗಿದೆ. ಈ ಪ್ರಕರಣದಲ್ಲಿ ಭಾರತದ ಸರ್ವೋಚ್ಚ ನ್ಯಾಯಾಲಯವು ಪೂರ್ವ ಪೀಠಿಕೆಯು ಸಂವಿಧಾನದ ಒಂದು ಭಾಗ ಎಂದು ತೀರ್ಪು ನೀಡಿತು. ಅತ್ಯಂತ ಮುಖ್ಯವಾಗಿ, ನ್ಯಾಯಾಲಯವು ಸಂವಿಧಾನದ ಪೂರ್ವ ಪೀಠಿಕೆಯಲ್ಲಿ ಅಡಕವಾಗಿರುವ ಮೂಲಭೂತ ಮೌಲ್ಯಗಳನ್ನು ಸಂವಿಧಾನದ ಮೂಲ ರಚನೆ ಎಂದು ಘೋಷಿಸಿತು. ಇದರರ್ಥ ಸಂಸತ್ತು ಸಂವಿಧಾನವನ್ನು ತಿದ್ದುಪಡಿ ಮಾಡಬಹುದಾದರೂ ಈ ಮೂಲ ರಚನೆಯನ್ನು ನಾಶಪಡಿಸಲು ಅಥವಾ ಬದಲಾಯಿಸಲು ಸಾಧ್ಯವಿಲ್ಲ ಎಂದು ಹೇಳಿತು. ಸಂಕ್ಷಿಪ್ತವಾಗಿ, ಭಾರತೀಯ ಸಂವಿಧಾನದ ಪೂರ್ವ ಪೀಠಿಕೆಯು ಭಾರತದ ಸ್ವಾತಂತ್ರ್ಯ ಚಳವಳಿ, ನೆಹರು ಅವರ ಆದರ್ಶಗಳು ಮತ್ತು ವಿಶ್ವದ ಪ್ರಜಾಪ್ರಭುತ್ವ ಮೌಲ್ಯಗಳ ಐತಿಹಾಸಿಕ ಸಮ್ಮಿಳನದ ಫಲಿತಾಂಶವಾಗಿದೆ. ಇದು ಇಂದಿಗೂ ಸಂವಿಧಾನದ ಆತ್ಮ ಮತ್ತು ದಿಕ್ಸೂಚಿಯಾಗಿ ಕಾರ್ಯನಿರ್ವಹಿಸುತ್ತಿದೆ. ಇನ್ನು ಭಾರತ ಸಂವಿಧಾನದ ಪೂರ್ವ ಪೀಠಿಕೆಯನ್ನ ನೋಡುವುದಾದರೆ ಅದು ಈ ರೀತಿಯಾಗಿದೆ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನ ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರಚಿಸಲು ಮತ್ತು ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನ, ರಾಷ್ಟ್ರದ ಏಕತೆಯನ್ನ ಮತ್ತು ಅಖಂಡತೆಯನ್ನ ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃತ್ವ ಭಾವನೆಯನ್ನ ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿಯ ನವೆಂಬರ್ ತಿಂಗಳ 26ನೇ ತಾರೀಕಾದ ಈ ದಿನ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅರ್ಪಿಸಿಕೊಂಡು ನಮಗೆ ನಾವೇ ವಿಧಿಸಿಕೊಂಡಿದ್ದೇವೆ ಎಂಬುದಾಗಿದೆ. ಇನ್ನು ಪೂರ್ವ ಪೀಠಿಕೆಯ ಪ್ರಮುಖ ಅಂಶಗಳ ವಿವರಣೆಯನ್ನು ನಾವು ನೋಡುವುದಾದರೆ, ಒಂದು, ಭಾರತದ ಪ್ರಜೆಗಳಾದ ನಾವು, We the people of India. ಈ ನುಡಿ ಸಂವಿಧಾನದ ಅಂತಿಮ ಅಧಿಕಾರ ಭಾರತದ ಜನತೆ ಕೈಯಲ್ಲಿಯೇ ಇದೆ ಎಂದು ಸಾರುತ್ತದೆ. ಸಂವಿಧಾನವನ್ನು ರೂಪಿಸಿದ್ದು ಮತ್ತು ಅದನ್ನು ತಮಗೆ ತಾವೇ ಅರ್ಪಿಸಿಕೊಂಡುದು ಈ ದೇಶದ ಜನಗಳೇ. ಸರ್ಕಾರವು ಜನರಿಂದ ರಚನೆಯಾಗಿ ಜನರಿಗಾಗಿ ಮತ್ತು ಜನರಿಗೋಸ್ಕರ ಇರುತ್ತದೆ ಎಂಬುದನ್ನು ಇದು ಒತ್ತಿ ಹೇಳುತ್ತದೆ. ಎರಡು, ಸಾರ್ವಭೌಮ. ಭಾರತವು ಸಂಪೂರ್ಣ ಸ್ವತಂತ್ರ ದೇಶವಾಗಿದೆ. ಯಾವುದೇ ವಿದೇಶಿ ಅಥವಾ ಆಂತರಿಕ ಶಕ್ತಿಯ ಹಿಡಿತದಲ್ಲಿ ಒಳಪಡುವುದಿಲ್ಲ. ದೇಶದ ಆಂತರಿಕ ಮತ್ತು ವಿದೇಶಾಂಗ ನೀತಿಗಳು ತಾನೇ ಸ್ವತಂತ್ರವಾಗಿ ನಿರ್ಧರಿಸುವ ಶಕ್ತಿಯನ್ನ ಹೊಂದಿದೆ ಎಂದು ಇದು ತಿಳಿಸುತ್ತದೆ. ಮೂರನೇದಾಗಿ ಸಮಾಜವಾದಿ. ಈ ಪದವನ್ನ 1976ರಲ್ಲಿ 42ನೇ ತಿದ್ದುಪಡಿಯ ಮೂಲಕ ಸೇರಿಸಲಾಯಿತು. ಇದರ ಮುಖ್ಯ ಉದ್ದೇಶ ಆರ್ಥಿಕ ಸಮಾನತೆಯನ್ನು ಸಾಧಿಸುವುದು. ಸಂಪತ್ತಿನ ವಿತರಣೆಯಲ್ಲಿ ಇರುವ ಅಸಮಾನತೆಯನ್ನ ಕಡಿಮೆ ಮಾಡಿ ದೇಶದ ಸಂಪನ್ಮೂಲಗಳು ಕೆಲವೇ ಜನರ ಕೈಯಲ್ಲಿ ಕೇಂದ್ರೀಕೃತವಾಗದಂತೆ ನೋಡಿಕೊಳ್ಳುವುದು ಇದರ ಗುರಿಯಾಗಿತ್ತು. ನಾಲ್ಕನೇದಾಗಿ ಜಾತ್ಯತೀತ ಅಥವಾ ಧರ್ಮ ನಿರಪೇಕ್ಷತೆ. ಈ ಪದವನ್ನು ಸಹ 42ನೇ ತಿದ್ದುಪಡಿಯ ಮೂಲಕ ಸೇರಿಸಲಾಯಿತು. ಇದರರ್ಥ ಭಾರತವು ಯಾವುದೇ ನಿರ್ದಿಷ್ಟ ಧರ್ಮವನ್ನು ತನ್ನ ರಾಷ್ಟ್ರೀಯ ಧರ್ಮವೆಂದು ಪರಿಗಣಿಸುವುದಿಲ್ಲ. ಸರ್ಕಾರವು ಎಲ್ಲಾ ಧರ್ಮಗಳನ್ನ ಸಮಾನವಾಗಿ ಗೌರವಿಸುತ್ತದೆ ಮತ್ತು ಎಲ್ಲಾ ನಾಗರಿಕರಿಗೆ ತಮ್ಮ ಧರ್ಮವನ್ನು ಅನುಸರಿಸಲು, ಆಚರಿಸಲು ಮತ್ತು ಪ್ರಚಾರ ಮಾಡಲು ಸಂಪೂರ್ಣ ಸ್ವಾತಂತ್ರ್ಯವನ್ನ ನೀಡುತ್ತದೆ. ಐದು, ಪ್ರಜಾಸತ್ತಾತ್ಮಕ. ಭಾರತವು ಪ್ರಜಾಪ್ರಭುತ್ವ ಆಧಾರದ ಮೇಲೆ ಆಡಳಿತ ನಡೆಸುತ್ತದೆ. ಇದರರ್ಥ ಜನರೇ ತಮ್ಮ ಪ್ರತಿನಿಧಿಗಳನ್ನ ಆಯ್ಕೆ ಮಾಡುವ ಹಕ್ಕನ್ನು ಹೊಂದಿರುತ್ತಾರೆ. ಈ ಪ್ರತಿನಿಧಿಗಳು ಜನರಿಗೆ ಜವಾಬ್ದಾರರಾಗಿರುತ್ತಾರೆ. ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿಯ ಮೂಲಕ ಪ್ರಜಾಪ್ರಭುತ್ವವನ್ನು ಕಾರ್ಯರೂಪಕ್ಕೆ ತರಲಾಗುತ್ತದೆ ಎಂದು ಇದು ತಿಳಿಸುತ್ತದೆ. ಆರು, ಗಣರಾಜ್ಯ. ಗಣರಾಜ್ಯ ಎಂದರೆ ದೇಶದ ಅಥವಾ ರಾಷ್ಟ್ರದ ಮುಖ್ಯಸ್ಥರು ಅಂದರೆ ರಾಷ್ಟ್ರಪತಿಗಳು ಆಯ್ಕೆಯಾದ ವ್ಯಕ್ತಿಯಾಗಿರುತ್ತಾರೆ ಹೊರತು ವಂಶ ಪಾರಂಪರ್ಯ ಆಡಳಿತಗಾರರಾಗಿರುವುದಿಲ್ಲ. ಅವರು ಒಂದು ನಿರ್ದಿಷ್ಟ ಅವಧಿಗೆ ಚುನಾಯಿತರಾಗುತ್ತಾರೆ ಅಂತ ಇದು ವಿವರಿಸುತ್ತದೆ. ಏಳು, ಸಮಾನತೆ. ಸಂವಿಧಾನವು ಎಲ್ಲಾ ನಾಗರಿಕರಿಗೆ ಸ್ಥಾನಮಾನ ಮತ್ತು ಅವಕಾಶ ಸಮಾನತೆಯನ್ನ ಖಚಿತಪಡಿಸುತ್ತದೆ. ಕಾನೂನಿನ ಮುಂದೆ ಎಲ್ಲರೂ ಸಮಾನರು. ಜಾತಿ, ಧರ್ಮ, ಲಿಂಗ ಅಥವಾ ಜನ್ಮಸ್ಥಳದ ಆಧಾರದ ಮೇಲೆ ಯಾವುದೇ ತಾರತಮ್ಯಕ್ಕೆ ಅವಕಾಶವಿರುವುದಿಲ್ಲ ಎಂದು ಇದು ತಿಳಿಸುತ್ತದೆ. ಎಂಟು, ಸ್ವಾತಂತ್ರ್ಯ. ಪ್ರತಿಯೊಬ್ಬ ನಾಗರಿಕನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಶ್ರದ್ಧೆ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಹೊಂದಿರುತ್ತಾನೆ. ಈ ಸ್ವಾತಂತ್ರ್ಯಗಳನ್ನ ಪ್ರಜಾಪ್ರಭುತ್ವದ ಸುಗಮ ಕಾರ್ಯನಿರ್ವಹಣೆಗೆ ಅನಿವಾರ್ಯ. ಆದರೂ ಸಹ ಈ ಸ್ವಾತಂತ್ರ್ಯಗಳು ಸಂಬಂಧಿತ ನಿರ್ಬಂಧಗಳಿಗೆ ಒಳಪಟ್ಟಿರುತ್ತವೆ. ಒಂಬತ್ತು, ಭ್ರಾತೃತ್ವ ಭಾವನೆ. ಇದರರ್ಥ ಎಲ್ಲ ಭಾರತೀಯರಲ್ಲಿ ಬಂಧುತ್ವ ಮತ್ತು ಒಗ್ಗಟ್ಟಿನ ಭಾವನೆಯನ್ನ ಬೆಳೆಸುವುದು. ಇದು ವ್ಯಕ್ತಿಯ ಘನತೆ ಮತ್ತು ರಾಷ್ಟ್ರದ ಏಕತೆ ಮತ್ತು ಅಖಂಡತೆಯನ್ನ ಖಚಿತಪಡಿಸುತ್ತದೆ. ಒಬ್ಬ ವ್ಯಕ್ತಿಯ ಘನತೆಯನ್ನ ಗಮನಿಸಿ ಗೌರವಿಸಿದಾಗ ಮಾತ್ರ ಸಮಾಜದಲ್ಲಿ ಸೌಹಾರ್ದತೆ ಸಾಧ್ಯ ಎಂದು ಇದು ತಿಳಿಸುತ್ತದೆ. ಇನ್ನು ಕೊನೆಯದಾಗಿ 10ನೇದು ಏಕತೆ ಮತ್ತು ಅಖಂಡತೆ. ಈ ಪದವನ್ನು ಸಹ 42ನೇ ತಿದ್ದುಪಡಿಯ ಮೂಲಕ ಸೇರಿಸಲಾಯಿತು. ಇದು ಭಾರತ ದೇಶವು ಒಂದೇ ರಾಷ್ಟ್ರ, ಯಾವುದೇ ಕಾರಣಕ್ಕೂ ವಿಭಜಿಸಲಾಗದ ಮತ್ತು ಒಗ್ಗಟ್ಟಾಗಿ ಇರುವ ಭದ್ರವಾದ ಒಕ್ಕೂಟ ವ್ಯವಸ್ಥೆ ಎಂಬುದನ್ನು ಒತ್ತಿ ಹೇಳುತ್ತದೆ. ಇದು ರಾಷ್ಟ್ರೀಯ ಭಾವೈಕ್ಯತೆ ಮತ್ತು ದೇಶದ ಸಮಗ್ರತೆಯನ್ನು ಕಾಪಾಡಲು ಬದ್ಧವಾಗಿದೆ. ಒಟ್ಟಾರೆಯಾಗಿ ಹೇಳುವುದಾದರೆ, ಸಂವಿಧಾನದ ಪೂರ್ವ ಪೀಠಿಕೆಯು ಕೇವಲ ಸಂವಿಧಾನದ ಆರಂಭಿಕ ಹೇಳಿಕೆಯಲ್ಲ, ಇದು ಸಂವಿಧಾನದ ಆತ್ಮ. ಇದು ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗಗಳಿಗೆ ನಿರಂತರವಾಗಿ ಮಾರ್ಗದರ್ಶನ ನೀಡುವ ಒಂದು ಸಂಕಲ್ಪ ಪತ್ರವಾಗಿದ್ದು, ನಮ್ಮ ದೇಶವನ್ನ ಭಾರತದ ಜನತೆಯ ಹಿತಾಸಕ್ತಿಯಲ್ಲಿ ನಿರ್ಮಿಸಲು ನಮ್ಮೆಲ್ಲರ ಸಾಮೂಹಿಕ ಬದ್ಧತೆಯನ್ನ ಇದು ರೂಪಿಸುತ್ತದೆ. ವಿದ್ಯಾರ್ಥಿಗಳು ಮತ್ತು ಈ ದೇಶದ ನಾಗರಿಕರು ಸಂವಿಧಾನದ ಮೌಲ್ಯಗಳನ್ನು ಅರ್ಥ ಮಾಡಿಕೊಳ್ಳುವುದು ಎಂದರೆ ಸಾಂವಿಧಾನಿಕ ನೈತಿಕತೆ ಮತ್ತು ಉತ್ತಮ ಪೌರತ್ವದ ಜವಾಬ್ದಾರಿಯನ್ನ ಅರಿತುಕೊಳ್ಳುವುದಾಗಿದೆ. ಮರೆಯದೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.